ನೀವು ಇವ್ರ ಜೊತೆಗೆ ಇದ್ರಲ್ಲ ಅವಾಗ, ಅವರು ಪಿ ಎಚ್ ಡಿ ಮಾಡುವಾಗ ಓಡಾಡುವಾಗೆಲ್ಲ ನೀವು ಯಾವ ರೀತಿ ಅವ್ರಿಗೆ ಸಪೋರ್ಟ್?
ಸರ್, ಬಿಗಿನಿಂಗ್ ಇಂದ ಫ್ರಮ್ the day one ನನ್ನ ಎಫರ್ಟ್ ಎಲ್ಲಿಂದ ಅಂತ ಹೇಳ್ತೀನಿ ಕೇಳಿ sir. From the day one ಇವಳು ಪಿ ಎಚ್ ಡಿ ರಿಜಿಸ್ಟ್ರೇಷನ್ ಆಯ್ತು. She was actually a pregnant when her entrance exam was passed.
ಮಧ್ಯದಲ್ಲೆಲ್ಲೋ ನಿಮ್ಗೆ ಅನ್ಸಿಲ್ವಾ Topic ಬೇಡ ಯಾಕಪ್ಪ ಅಂತ?
No break. ಇಲ್ಲ, ಏನಾಯ್ತು ಗೊತ್ತಾ, ನಮ್ಗೆ ಎಷ್ಟು ತಾಳ್ಮೆನ ಟೆಸ್ಟ್ ಮಾಡ್ತು ಅಂತ ಅಂದ್ರೆ ಟೂ ತೌಸಂಡ್ ಸಿಕ್ಸ್ಟೀನ್ ಅವಳು ಎಕ್ಸಾಮ್ ಬರ್ದಾಗ ನಾನು ಲಿಟ್ರಲಿ ಬರಿಬೇಡ ಅಂತ ಹೇಳಿದ್ದೆ ಅವಳಿಗೆ.
Before marriage.
ಅವಾಗ ನಾನ್ ಕೇಳ್ಪಟ್ಟೆ ನಿಮ್ಮ ಫೈನಾನ್ಷಿಯಲಿ ಬ್ಯಾಕ್ ಗ್ರೌಂಡ್ ಇಂದ ಮನೆ ನಡೀತಾ ಇತ್ತು ಸರ್, ಜಾಬ್ ವೈಸ್.
ಬಿಟ್ಟಿದ್ರು, ಹೌದು.
ಆ ಟೈಮಲ್ಲಿ ನಾನು ಜಾಬ್ ಬಿಟ್ಟಿದ್ದೆ. ಅದೇ ಟೈಮಲ್ಲಿ ಒಂದೇ ಸ್ಯಾಲ್ರಿ ನಮ್ಮ ಮನೆಗೆ. ನಮ್ದೊಂಥರ ಹುಚ್ಚಾಟಗಳು.
ನಿಜವಾಗ್ಲೂ ಜೆಟ್ ಫ್ಲೈಟ್ ಇರುತ್ತಾ ಅವ್ರ ಹತ್ರ?
ನಿಜವಾಗ್ಲೂ ಇರುತ್ತೆ ಸರ್. ಸರ್, ನಾನು ನಿಮಗೊಂದು ಅಜೆಂಡಾ ಹೇಳ್ತೀನಿ ಕೇಳಿ. ಯೂಟ್ಯೂಬ್ ಚಾನಲ್ ನಡೆಸೋರಲ್ಲಿ ಒಂದು ಲಕ್ಷಕ್ಕೆ ಹತ್ತು ಜನದ ಹತ್ರ ಜೆಟ್ ಫ್ಲೈಟ್ ಇರುತ್ತೆ. ಒಂದು ಲಕ್ಷಕ್ಕೆ ಹತ್ತು ಜನ ಸಕ್ಸಸ್ಫುಲ್ ಯೂಟ್ಯೂಬರ್ಸ್ ಆಗಿರ್ತಾರೆ. ಒಂದು ಮುಂಗಾರು ಮಳೆ ಬಂದು ನೂರು ಮುಂಗಾರು ಮಳೆ ಆಯ್ತು, ನೂರು ಜನ ಪ್ರೊಡ್ಯೂಸರ್ಸ್ ಬೀದಿಗೆ ಬಿದ್ರು. ಜ್ಞಾಪಕ ಇಟ್ಕೊಳ್ಳಿ, ಸೇಮ್ ಅಜೆಂಡಾ ಇಲ್ಲೂನು ಇದೇ ಯೂಟ್ಯೂಬು.
ನೀವು ಇವ್ರ ಜೊತೆಗೆ ಇದ್ರಲ್ಲ ಅವಾಗ, ಅವರು ಪಿ ಎಚ್ ಡಿ ಮಾಡುವಾಗ ಓಡಾಡುವಾಗೆಲ್ಲ ನೀವು ಯಾವ ರೀತಿ ಅವ್ರಿಗೆ ಸಪೋರ್ಟ್?
ಸರ್, ಬಿಗಿನಿಂಗ್ ಇಂದ ಫ್ರಮ್ the day one ನನ್ನ ಎಫರ್ಟ್ ಎಲ್ಲಿಂದ ಅಂತ ಹೇಳ್ತೀನಿ ಕೇಳಿ sir. From the day one ಇವಳು ಪಿ ಎಚ್ ಡಿ ರಿಜಿಸ್ಟ್ರೇಷನ್ ಆಯಿತು. ಆಮೇಲೆ ಅವರ ಸ್ನೇಹಿತರೊಬ್ರು ನನಗೆ ಪಿ ಎಚ್ ಡಿ ಕೊಡಿ. She was actually a pregnant when her pa when her entrance exam was passed.
Hmm
Starting first one.
Two thousand sixteen sir. ಒಬ್ಬ ವ್ಯಕ್ತಿ ಪಿ ಎಚ್ ಡಿ ಮಾಡಬೇಕು ಅಂತ ಅಂದರೆ ಮಿನಿಮಮ್ ಐದು ವರ್ಷ ಬೇಕು ಸರ್. ಐದರಿಂದ ಎಕ್ಸ್ಟೆನ್ಷನ್ ಕೊಡ್ತಾರೆ, ಲಾಸ್ಟ್ ತ್ರೀ ಇಯರ್ಸ್ ಕೊಡ್ತಾರೆ ಸರ್. ಸೊ ಟೋಟಲ್ ಎಂಟು ವರ್ಷದೊಳಗಡೆ ಒಂದು ಪಿ ಎಚ್ ಡಿ ಮುಗಿಬೇಕು. ನನ್ನ ಹೆಂಡತಿ ಪಿ ಎಚ್ ಡಿ ಬರ್ದಿರೋದು ಸರ್. ಇವಾಗ ಪಿ ಎಚ್ ಡಿ ಅಂತ ಅಂದರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆಲ್ಲ ಯಾವ್ದ್ಯಾವ್ದೋ ಎಕ್ಸ್ ವೈ ಝೆಡ್ ಯೂನಿವರ್ಸಿಟಿಗಳು ನಿಮಗೆ ಇಪ್ಪತ್ತು ಸಾವಿರ ಕೊಟ್ಟರೆ ನಾಳೆ ಪಿ ಎಚ್ ಡಿ ಕೊಡಿಸ್ತೀನಿ ಸರ್ ನಾನು, ಆಯಿತಾ?
ಹೌದು.
ಬಟ್ ಈ P H D two thousand ಸಿಕ್ಸ್ಟೀನಲ್ಲಿ journey start ಆಗಿದೆ ಸರ್. ನಿನ್ನೆ ಇವತ್ತು ಮೊನ್ನೆದಲ್ಲ. ಯಾವನಾದರೂ ನಮ್ಮ ಬಗ್ಗೆ ಮಾತಾಡಬೇಕಾದ್ರೆ, ನಾನು ಯಾರಿಗೋ ಹಿಂಗೆ ಮಾತಾಡ್ತಿದ್ದೆ ಸರ್ ಒಬ್ಬ ವ್ಯಕ್ತಿ ಜೊತೆ. ಆ ವ್ಯಕ್ತಿ ಏನ್ರಿ ಪಿ ಎಚ್ ಡಿ ಮಾಡಿರೋದ್ನೆಲ್ಲ ಏನು ಯೂಸ್ ಮಾಡೋದು ಅಂತಂದ. ನನಗೆ ಅವಾಗ ಎಷ್ಟು ಈಗೋ ಹರ್ಟ್ ಆಗ್ಬಿಡುತ್ತೆ ಅಂದರೆ, sir, it is not a small task. ಎರಡು ಸಾವಿರದ ಹದಿನಾರರಿಂದ ಒಬ್ಬ ವ್ಯಕ್ತಿ ಪೇಷನ್ಸಿಂದ ಹೆಂಗೆ ಹೆಂಗೆ ಪಿ ಎಚ್ ಡಿ patience check ಮಾಡುತ್ತೆ ಗೊತ್ತಾ?
ಅಲ್ಲಲ್ಲ, ಬರೀ ಪಿ ಎಚ್ ಡಿ ಮಾಡಿರೋದು ಒಂದೇ ಅಲ್ಲ, ಯಾವ ಸಬ್ಜೆಕ್ಟ್ ಮೇಲೆ ಮಾಡಿದ್ದಾರೆ, ಯಾರ ಮೇಲ್ ಮಾಡಿದ್ದಾರೆ ಮತ್ತೆ ಹೇಗ್ ಮಾಡಿದ್ದಾರೆ, ಅದು important.
Sir, two thousand sixteen to two thousand twenty six, we took ten years to complete Ambareesh P H D.
ಮಧ್ಯದಲ್ಲೆಲ್ಲೋ ನಿಮ್ಗೆ ಅನ್ಸಿಲ್ವಾ Topic ಬೇಡ
No break.
ಇಲ್ಲ, ಅದೇನಾಯ್ತು ಗೊತ್ತಾ, ನಮ್ಗೆ ಎಷ್ಟು ತಾಳ್ಮೆನ ಟೆಸ್ಟ್ ಮಾಡ್ತು ಅಂತ ಅಂದರೆ, ಟೂ ತೌಸಂಡ್ ಸಿಕ್ಸ್ಟೀನ್ ಅವಳು ಎಕ್ಸಾಮ್ ಬರ್ದಾಗ ನಾನು ಲಿಟ್ರಲಿ ಬರಿಬೇಡ ಅಂತ ಹೇಳಿದ್ದೆ ಅವಳಿಗೆ.
ಯಾಕಪ್ಪ ಅಂತ.
Before marriage.
Before marriage ಅದು. ಮರಿಬೇಡ ನೀನು ಅಂದರೆ ಅವತ್ತೇನೋ ನಂದು ಇವೆಂಟ್ ಇತ್ತು, ಏಯ್ ಏನು ಎಂಟ್ರೆನ್ಸ್ ಬರೀತೀಯ, ನಾನು ಇಲ್ಲಿ ಕರಿತಾ ಇಲ್ವಾ ಬಾ ಇಲ್ಲಿ ಅಂತ. ಅವಾಗ ಸ್ವಲ್ಪ ನಮ್ದು ಲವಿ ಡವಿ. ಇವಳು ಏ ಇಲ್ಲ ಇಲ್ಲ ನಾನು ಪಿ ಎಚ್ ಡಿ ಬರೀಲೇಬೇಕು ಅಂತ ಪಿ ಎಚ್ ಡಿಗೂ ಮೈಸೂರಿಗೆ ಹೋಗಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಅಲ್ಲಿಂದ ಬಂದು ನನ್ನ ಇವೆಂಟಿಗೆ ಬಂದ್ಲು. ನಾನು ಅವಾಗ ಇವೆಂಟ್ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದೆ, ನಾನೇ ಇವೆಂಟ್ ಆರ್ಗನೈಸ್ ಕೂಡ ಮಾಡ್ತಿದ್ದೆ. ಸೊ ಅವತ್ತೊಂದು ಇವೆಂಟ್ ಇತ್ತು ನಂದು, it was a very big event, ಒಳ್ಳೆ ಮಿನಿಸ್ಟರ್ಸ್ ಎಲ್ಲ ಬಂದಿದ್ರು. ನನಗೆ ಆಸೆ ಇತ್ತು ನಾನು ಮದುವೆ ಆಗೋ ಹುಡುಗಿನ ಆ ಇವೆಂಟಲ್ಲಿ ಪೋಟ್ರೆ ಮಾಡಬೇಕು, ಅವಳನ್ನ ಸ್ಟೇಜ್ ಹತ್ತಿಸ್ಬೇಕು ಅನ್ನೋದು ನನಗೊಂದು ಡ್ರೀಮ್. ಸೊ ನಾನು ಅದಕ್ಕೆ ಇವಳನ್ನ ಎಷ್ಟು ಕರಿತಿದ್ದೀನಿ, ಇವಳು ಬರಲೇ ಇಲ್ಲ. ಲಾಸ್ಟ್ ಮೂಮೆಂಟ್ ಇನ್ನೇನು ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕು, ಬಂದ್ಲು. ಏನಮ್ಮ ಹಿಂಗೆ ಮಾಡಿಬಿಟ್ಟೆ ಅಂದೆ. ಸರ್ ಇವತ್ತು ಅರ್ಥ ಆಗ್ತಿದೆ ನನಗೆ, ನಾನು ಅವತ್ತೇನಾದರೂ ಇವಳಿಗೆ ಫೋರ್ಸ್ಫುಲಿ ಮಾಡಿ ಲವ್ವರ್ಸ್ ಮಾಡುವಂಥ ತಪ್ಪುಗಳು ಹೆಂಗೆಲ್ಲ ಜೀವನದ ಮೇಲೆ ರಿಫ್ಲೆಕ್ಟ್ ಆಗತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಉದಾಹರಣೆ. ನಾನು ಅವತ್ತೇನಾದರೂ ಇವಳಿಗೆ ಒಂದೇ ಒಂದು ಸಲ ಫೋರ್ಸ್ ಮಾಡಿ ಕಿರ್ಚಾಡಿ ಕೂಗಾಡಿ ಜಗಳ ಆಡಿ ಬೇಜಾರು ಮಾಡಿಕೊಂಡು ಬಾ ನೀನು ಪಿ ಎಚ್ ಡಿ ಎಕ್ಸಾಮ್ ಬರೀಬೇಡ ಅಂತಂದಿದ್ರೆ ಇವತ್ತು ನನ್ನ ಪಕ್ಕ ಕೂತಿರೋ ನನ್ನ ಹೆಂಡತಿ ಡಾಕ್ಟ್ರೇಟ್ ಪಡಿತಾ ಇರಲಿಲ್ಲ.
ಸೊ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಸಪೋರ್ಟ್ ಮಾಡಿದ್ದೀರಾ ನೀವು.
ಹೌದು ಸರ್. ಅದಾದ್ಮೇಲೆ ನಮಗೆ ರಿಯಲ್ ಸ್ಟ್ರಗಲ್ ಸ್ಟಾರ್ಟ್ ಆಯಿತು. ರಿಯಲ್ ಸ್ಟ್ರಗಲ್ ಸ್ಟಾರ್ಟ್ ಆಗಿದ್ದು ಯಾವಾಗ ಗೊತ್ತಾ ನಮಗೆ? P H D entrance pass ಆದಮೇಲೆ ಟ್ವೆಂಟಿ ಏಯ್ಟೀನಲ್ಲಿ ನಮಗೆ ಪಿ ಎಚ್ ಡಿ ರಿಸಲ್ಟ್ ಬರುತ್ತೆ, ಪಾಸ್ ಔಟ್ ಆಗುತ್ತೆ. ಟ್ವೆಂಟಿ ಏಯ್ಟೀನಲ್ಲಿ ನಮಗೆ ಗೈಡ್ಶಿಪ್ ಸಿಗುತ್ತೆ ಸರ್. ಅವಾಗ ನೋಡಿ ಸರ್, ನಂದು ಟ್ವೆಂಟಿ ಸೆವೆಂಟೀನಲ್ಲಿ ಮದುವೆ ಆಯಿತು, ಟ್ವೆಂಟಿ ಏಯ್ಟೀನಲ್ಲಿ ನನ್ನ ರಿಯಲ್ ಸ್ಟ್ರಗಲ್ ಸ್ಟಾರ್ಟ್ ಆಯಿತು. ನಂದಿನಿ ಅಷ್ಟೊತ್ತಿಗಾಗಲೇ ಮೂರು ತಿಂಗಳ ಪ್ರೆಗ್ನೆಂಟು ಸರ್.
ಏನು ಸ್ಟ್ರಗಲ್ ಅಂದ್ರೆ ಯಾವ ತರ ಸ್ಟ್ರಗಲ್ ನಿಮ್ಮ ಪ್ರೊಫೆಷನಲ್ ಲೈಫ್ ಅಲ್ಲ?
ಸರ್ ಇಲ್ಲ, ಪ್ರೊಫೆಷ್ನಲ್ ಸ್ಟ್ರಗಲ್ ಇದು, ನಮ್ಮ ರಿಸರ್ಚ್ ಸ್ಟ್ರಗಲ್ಲು. ಯಾಕೆ ಸ್ಟ್ರಗಲ್ಲು ಅಂತ ಹೇಳ್ತಿದ್ದೀನಿ ಅಂತ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, P H D entrance exam ಬರೆದ ಮೇಲೆ ರಿಸರ್ಚ್ ಮೆಥಡಾಲಜಿನ ಕಲಿಯೋದಕ್ಕೋಸ್ಕರ ನೀವು ಸಿಕ್ಸ್ ಮಂತ್ಸ್ ಕೋರ್ಸ್ ವರ್ಕ್ ಮಾಡಬೇಕಾಗತ್ತೆ. Every weekend you have to attend the classes. Being a pregnant woman how challenging it is, ನೀವು ಅದನ್ನು ಯೋಚನೆ ಮಾಡಿ. ಮೂರು ತಿಂಗಳ ಪ್ರೆಗ್ನೆಂಟು ಒಂದು ವೂಂಬ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಮಗುವನ್ನು, ಆ ವೆಯ್ಟ್ ಎಷ್ಟಿರುತ್ತೆ, ನಮ್ಮ ನಾರ್ಮಲ್ ವೆಯ್ಟ್ಗೆ ನಮ್ಮ ಫೀಟು ಒಂದೆರಡು ಕಿಲೋಮೀಟರ್ ನಡೆದಾಡಿದ್ರೆ ಸುಸ್ತು ಮಾಡುತ್ತೆ, ಕೂರಿಸುತ್ತೆ. ಅಂಥದ್ರಲ್ಲಿ extra add on put on weight ಆಗಿದೆ.
ಹ್ಮ್ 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 ಕರೆಕ್ಟ್.
ಆಯ್ತಾ?
ಅಂದ್ರೆ ಇದರಲ್ಲಿ ಯಾವ ತರ ಟ್ರೈನಿಂಗ್ ಕೊಡ್ತಾರೆ? ಈ ಪ್ರಾಥಮಿಕ ಡೇಟಾ ಹೇಗೆ ಕಲೆಕ್ಟ್ ಮಾಡೋದು?
ಎಸ್ ಎಸ್ ನಾನು ಅದಕ್ಕೆ ಬರ್ತೀನಿ ಸರ್, ಬರ್ತೀನಿ ಸರ್.
ಹಾ.
ನಮಗೆ ಬಿಗ್ಗೆಸ್ಟ್ ಚಾಲೆಂಜ್ ಅಂದರೆ P H D entrance exam ಮುಗಿದ್ಮೇಲೆ ನಂದಿನಿನ ನಾನು ಬೆಂಗಳೂರಿಂದ ಪ್ರತಿ ವೀಕೆಂಡು ಮೈಸೂರಿಗೆ ಟ್ರಾವೆಲ್ ಮಾಡಿಸ್ಬೇಕು. ಇದು ನನ್ನ ಬಿಗ್ಗೆಸ್ಟ್ ಚಾಲೆಂಜು. ಕೋರ್ಸ್ ವರ್ಕ್ ಮುಗಿದ್ಮೇಲೆ ಒಂದು ಎಕ್ಸಾಮ್ ಬರುತ್ತೆ ಸರ್. ಆ ಎಕ್ಸಾಮ್ನ ನೀವು ನಂಬ್ತಿರೋ ಬಿಡ್ತಿರೋ, ಕೋರ್ಸ್ ವರ್ಕ್ ಸ್ಟ್ರಗಲ್ ಹೇಳ್ಬಿಡ್ತೀನಿ. ಕೋರ್ಸ್ ವರ್ಕ್ ಸ್ಟಾರ್ಟ್ ಆಯಿತು, ಎವ್ರಿ ವೀಕೆಂಡು ನಾನು ಇಲ್ಲಿಂದ ನಂದಿನಿನ ಕರ್ಕೊಂಡು ಹೋಗಬೇಕು, ಅಲ್ಲೊಂದು ಯಾರ್ದೋ ಫ್ರೆಂಡ್ ಮನೇಲಿ ಹಾಲ್ಟ್ ಮಾಡಬೇಕು. ಸರ್ ಎಷ್ಟು ಈಗೋ ಹರ್ಟ್ ಮಾಡ್ಕೊಂಡು ಕೆಲಸ ಮಾಡಿದ್ದೀವಿ ಅಂತ ಅಂದರೆ, ಎಷ್ಟು ಸ್ಟ್ರಗಲ್ ಮಾಡಿದ್ದೀವಿ ಅಂದರೆ, ಯಾರೂ ಗೊತ್ತಿಲ್ಲದೆ ಇರುವಂತಹ ಊರೇನಲ್ಲ ಮೈಸೂರು. ಆದರೂ ನಮಗೆ ಮುಜುಗರ ಯಾರ್ದಾರು ಮನೇಲಿ ಹೋಗಿ ಉಳ್ಕೊಳ್ಳೋದಕ್ಕೆ ಕೇಳಬೇಕಂದ್ರೆ.
ನೀವು ಫೈನಾನ್ಷಿಯಲಿ ಸ್ಟೇಬಲ್ ಇರ್ಲಿಲ್ಲ ಅಲ್ವಾ ಆಗ?
ಫೈನಾನ್ಷಿಯಲಿ ಸ್ಟೇಬಲ್ ಇರಲಿಲ್ಲ. ಆದರೆ ನನಗೆ ನನ್ನ ಹೆಂಡ್ತಿನ ಬಸ್ಸಲ್ಲಿ ಕರ್ಕೊಂಡು ಹೋಗಕ್ಕೆ ನನಗೆ ಇಷ್ಟ ಇಲ್ಲ.
ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬಸ್ಸಲ್ಲೇ, ಪುವರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಂದು, ಅರಸೀಕೆರೆ ಮೂಲತಃ, ಹಾಸನ ಡಿಸ್ಟಿಕ್.
ನೀವು ಯಾವ ಊರು?
ಬಟ್ ಇವಳನ್ನ ಕರ್ಕೊಂಡು ಮೈಸೂರಿಗೆ ಹೋಗ್ಬೇಕು, ಅಲ್ಲಿಂದ ಕರ್ಕೊಬರ್ಬೇಕು. ನಂದು ಕೆಲಸ ಎರಡು ದಿನ ಏನೂ ಇಲ್ಲ, ಝೀರೋ ಸರ್,
ಆ ಟೈಮಲ್ಲಿ ನನಗೆ ವಾಮಿಟಿಂಗ್ ಬೇರೆ ಇತ್ತು.
Full vomiting. ಇಲ್ಲಿಂದ ಮಂಡ್ಯ ಎವ್ರಿ ಪಿಟ್ ಸ್ಟಾಪ್ ಕೊಡ್ಕೊಂಡು ಹೋಗ್ಬೇಕು ನಾನು. ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕು, ಮೈಸೂರಿಗೆ ಹೋಗೋವರೆಗೂ ಎಷ್ಟು ಸ್ಟಾಪ್ಗಳಿದೆಯೋ ಎಲ್ಲ ಈ ಶಟ್ಲು ಬಸ್ ಥರ ಎಲ್ಲ ಕಡೆ ನಿಲ್ಸ್ಕೊಂಡು ಇವಳಿಗೆ ವಾಮಿಟ್ ಮಾಡಿಸ್ಕೊಂಡು ಮತ್ತೆ ವಾಮಿಟ್ನ ಕ್ಲೀನ್ ಮಾಡ್ಕೊಂಡು ಕಾರ್ ಒಳಗಾದ್ರೆ ಒರೆಸ್ಕೊಂಡು ಅದನ್ನೆಲ್ಲ ಬಿಸಾಕಿ, ಯಪ್ಪ ಶಿವ ಶಿವ, ಯಾಕಾದ್ರೂ ಇವಳು ಪಿ ಎಚ್ ಡಿ ತೊಗೊಂಡ್ಲು ಅನ್ನೋ ರೇಂಜಿಗೆ ನನಗೆ ಆಗೋಗಿತ್ತು ಸರ್. ಅದು ನಂದು ಚಿಕ್ಕ ಕಾರು, ಈಗಾದ್ರೂ ಬಿಡಿ ಲಕ್ಸುರಿ ಗಾಡಿ. ಆವಾಗ ತುಂಬ ಬೇಸಿಕ್ ಮಾಡಲು ಒಂದು ಏಯ್ಟ್ ಹಂಡ್ರೆಡ್ ಕಾರು ಸರ್. ಈ ಅಂಬರೀಷ್ ಕೆರಿಯರ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏಯ್ಟ್ ಹಂಡ್ರೆಡ್ ಇತ್ತಂತೆ, ಹಂಗಾಯ್ತು ನಂದೂ ಕತೆ.
ಅಂಬಿ ಅಣ್ಣವ್ರಿಗೆ ಕಂಪೇರ್ ಮಾಡ್ಕೊಂಡ್ಬಿಡ್ತು.
ಹ್ಞೂ, ಅಲ್ಲ ಆ ರೇಂಜಿಗೆ ಆಗೋಯ್ತು ಸರ್. ಅವರು ಏಯ್ಟ್ ಹಂಡ್ರೆಡ್ ಅಲ್ಲಿ ಕುತ್ಕೊಳ್ಳೋಕ್ಕಾಗ್ದಲ್ಲೇ ಸ್ಟ್ರಗಲ್ ಮಾಡೋರಂತೆ. ಅವರು ಹೈಟು ವೆಯ್ಟು ಪರ್ಸ್ನಾಲಿಟಿ, ನಾನು ಹೈಟು ವೆಯ್ಟು ಪರ್ಸ್ನಾಲಿಟಿ.
ಈಗ ಈಗ ಯಾವ ಲಕ್ಸುರಿ ಕಾರ್ ಇಟ್ಟಿದ್ದೀರಾ?
ಲಕ್ಸುರಿ ಕಾರ್ ಅಂತಂದ್ರೆ it is semi luxury cars.
No problem.
ಹ್ಮ್.
ಹಾ,
ಸೊ ಅಂದ್ರೆ ಈಗ ನನ್ನ ರೇಂಜಿಗೆ ಅದು ಲಕ್ಸುರಿ. ಈಗ ನಾನು ಮಲ್ಕೊಂಡು ಹೋಗ್ಬೋದು ಕಾರಲ್ಲಿ, ಅವಾಗ ಕುತ್ಕೊಳ್ಳೋಕೆ ಆಯ್ತಿರ್ಲಿಲ್ಲ ಸರ್. ಇನ್ನು ಮಲ್ಗೋದಿನಲ್ಲಿ ಕನಸು, ಆ ಥರ ಸ್ಟ್ರಗಲ್ ಸ್ಟಾರ್ಟ್ ಆಯಿತು. ಎರಡನೇದು ಸರಿ, ಇನ್ನೇನು ನಮಗೆ ಕೋರ್ಸ್ ವರ್ಕ್ ಮುಗೀತು, ಇನ್ನೇನು ತಲೆನೋವು ತಪ್ಪು ತಪ್ಪ ಅನ್ನೋ ಅಷ್ಟರಲ್ಲಿ ಕೋರ್ಸ್ ವರ್ಕ್ ಎಂಟ್ರೆನ್ಸ್ ಎಕ್ಸಾಮ್.
ಅಂದರೆ ಆ ಸಂದರ್ಭದಲ್ಲಿ ನನಗೆ ತುಂಬ ವಾಮಿಟಿಂಗ್ ಆಗ್ತಾ ಇತ್ತಲ್ಲ, ಆವಾಗ ನಾನು ಇಲ್ಲ ಆಕಾಶ್ ನನಗಾಗಲ್ಲ, ಫಸ್ಟು ಬೇಬಿ ಕಡೆ ಕಾನ್ಸಂಟ್ರೇಷನ್ ಮಾಡೋಣ, ನೆಕ್ಸ್ಟ್ ಇಯರ್ ಮತ್ತೆ ಎಕ್ಸಾಮ್ ತೊಗೊಂಡು ಪಾಸ್ ಮಾಡ್ಕೊಡ್ತೀನಿ. ನನಗೆ ಕಾನ್ಫಿಡೆನ್ಸ್ ಇತ್ತು, ಯಾಕೆಂದರೆ ಸಿ ಟಿ ನಾನು ಮತ್ತೆ ಬರಿತೀನಿ ಅಂತ ಹೇಳಿ. ಹಂಗಾಗಿ ಆಕಾಶ್ ಇಲ್ಲ, ಚಾನ್ಸ್ ತಗೋಬೇಡ ನೀನು, ನಾನಿದ್ದೀನಿ ನಿನ್ನ ಜೊತೆ ಅಂತ ಹೇಳಿ ಇವರು ಓಕೆ ಅಂದಮೇಲೆ ಮತ್ತೆ ನಾನು ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಪ್ರತಿ ವೀಕ್ ಡೇಸನ್ನು ಕೂಡ ನಾನು ಮಾರ್ನಿಂಗ್ ಈವ್ನಿಂಗ್ವರೆಗೂ ವರ್ಕ್ ಮಾಡ್ತಿದ್ದೆ ವಿಜಯ ಕರ್ನಾಟಕದಲ್ಲಿ. ನಾನು ಅವಾಗೇನು ಸುಸ್ತಾಗಿದೆ ಅಂತೇಳಿ ರಜಾ ಮಾಡಿದ್ದಿಲ್ಲ. ವೀಕೆಂಡ್ ಬಂತು ಅಂತ ಹೇಳಿದರೆ ಮತ್ತೆ ಹೋಗಬೇಕಿತ್ತು. ಮತ್ತೆ ಅಲ್ಲಿಂದ ರಜಾ ಸಿಕ್ತು ಅಂತ ಏನು ಉಳ್ಕೊಳ್ತಾ ಇರಲಿಲ್ಲ, ರಜಾನೇ ಸಿಗ್ತಾ ಇರಲಿಲ್ಲ. ವೀಕ್ ಆಫ್ ದಿನ ಸ್ಯಾಟರ್ಡೆ ಮತ್ತು ಸಂಡೇ
ಅವಾಗ ನಾನ್ ಕೇಳ್ಪಟ್ಟೆ ನಿಮ್ಮ ಫೈನಾನ್ಷಿಯಲಿ ಬ್ಯಾಕ್ ಗ್ರೌಂಡ್ ಇಂದ ಮನೆ ನಡೀತಾ ಇತ್ತು ಸರ್, ಜಾಬ್ ವೈಸ್.
ಬಿಟ್ಟಿದ್ರು. ಹೌದು.
ಹೌದು, ಆ ಟೈಮಲ್ಲಿ ನಾನು ಜಾಬ್ ಬಿಟ್ಟಿದ್ದೆ. ಅದೇ ಟೈಮಲ್ಲಿ ಒಂದೇ ಸ್ಯಾಲ್ರಿ ನಮ್ಮ ಮನೆಗೆ. ನಮ್ದೊಂಥರ ಹುಚ್ಚಾಟಗಳು.
ನೀವು ಯಾವ ಜಾಬಲ್ಲಿ ಇದ್ರಿ? ಇದೇ ಮೀಡಿಯಾ ಫೀಲ್ಡ್ ಅಲ್ಲೇ ಇದ್ರ, ಬೇರೆ?
ಸರ್ ಸರ್ ಆಂಕರು, ಕ್ಯಾಮ್ರಾಮ್ಯಾನು, ಪತ್ರಿಕೆಗಳಲ್ಲಿ ವರ್ಕ್ ಮಾಡಿದ್ದಾರೆ. ಇವಾಗ ನನ್ಗೆ ಜಸ್ಟ್ ಗೊತ್ತಾಯ್ತು ಈವೆಂಟ್ಸು.
ಮತ್ತೆ ಓನ್ ಪತ್ರಿಕೆನೂ ಕೂಡ ಅವ್ರದ್ದಿತ್ತು.
ಸೊ ಬೇಜಾನ್ ಇದೆ.
ಸಿಕ್ಕಾಪಟ್ಟೆ ಕೆಲಸ.
ನಾನೊಂಥರ ಸಕಲ ಕಲಾ ವಲ್ಲಭ ಸರ್. ಅಂದರೆ ಭಾಳ ಅತಿ ಕಡಿಮೆ ಏಜಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಪಡ್ಕೊಂಡೆ. ತುಂಬ ಒಳ್ಳೊಳ್ಳೆ ವ್ಯಕ್ತಿಗಳ ಜೊತೆ ಕೆಲಸ ಮಾಡಿದೆ ನಾನು. ಕಾಕತ್ಕರ್ ಅಂತವ್ರ ಜೊತೆ ಎಲ್ಲ ಕೆಲಸ ಮಾಡಿದೆ.
ಬಾಲಕೃಷ್ಣ ಕಾಕತ್.
ಹೌದು, ಲೆಜೆಂಡ್ರಿ ಕ್ರೈಮ್ ಎಪಿಸೋಡ್ಸ್ ಮೇಕರ್, ಅವ್ರ ವಾಯ್ಸೇ ವಾಯ್ಸು. ಅಂಥವ್ರ ಜೊತೆಗೆಲ್ಲ ಕ್ರೈಮ್ ಸೀರೀಸ್ ಪ್ರೊಡಕ್ಷನಲ್ಲಿ ತೊಡಗಿಸ್ಕೊಂಡೆ ನಾನು.
ಆವಾಗ ಇ ಟಿವಿ ಇದ್ದಾಗ ಬರೋದಲ್ಲ ಅದು, ಇ ಟಿವಿ ಕ್ರೈಮ್ ಡೈರಿ, ಹೌದು.
ಹೌದು ಸರ್, ಕ್ರೈಮ್ ಡೈರಿ ಅಂತ. ಸೊ ಹಂಗಾಗಿ ನನಗೆ ಮೀಡಿಯಾ ಫೀಲ್ಡಲ್ಲಿ ಅಗಾಧವಾದ ಎಕ್ಸ್ಪೀರಿಯೆನ್ಸು, ತುಂಬ ವೈಡೆಸ್ಟ್ ಎಕ್ಸ್ಪೀರಿಯೆನ್ಸು. ಅಂದರೆ you name the legendary persons, at least ನಾನು ಅವ್ರ ಜೊತೆ ಒಂದಿನನಾದ್ರೂ ಕೆಲಸ ಮಾಡಿದ್ದೀನಿ.
ನನಗೊಂದು ಆಸೆ ಮತ್ತು ಆಸಕ್ತಿ ಏನಂದ್ರು ಪತ್ರಿಕೋದ್ಯಮ. ಪತ್ರಿಕೋದ್ಯಮದಲ್ಲೇ ನನ್ನ ಹೆಂಡತಿ ಪಿ ಎಚ್ ಡಿ ಮಾಡ್ತಾಳೆ ಅಂದರೆ, ಏಯ್ ಇದ್ರ ಮೇಲ್ಗಡೆ ನನಗಿನ್ ಯಾವುದೂ ಇಲ್ಲ, ಕಿರೀಟ, ಮಹಾರಾಜರ ಕಿರೀಟನೇ ತಂದು ನನ್ನ ಮೇಲೆ ಇಟ್ಟಂಗೆ ಆ ಒಂದು ಫೀಲ್ ಇತ್ತು ನನಗೆ. At any point of time, at any cost ನನ್ನ ಹೆಂಡತಿ ಪಿ ಎಚ್ ಡಿ ಮುಗಿಸ್ಬೇಕು, ಏನಾದರೂ ಆಗೋಗ್ಲಿ.
ಅಂದರೆ ವಾಮಿಟಿಂಗ್ ಜಾಸ್ತಿ ಆಗಿ ಆಗಿ ಸುಸ್ತಾಗಿ ಬಿದ್ದುಬಿಟ್ಟಿದ್ದೆ ನಾನು. ಒನ್ ಟೈಮ್ ಪ್ರಜ್ಞೆನೇ ಇಲ್ಲ ಆಫೀಸಲ್ಲಿ. ಆವಾಗ ಸ್ವಲ್ಪ ರೆಸ್ಟ್ ಮಾಡಮ್ಮ ಅಂತ ಹೇಳಿದರು. ಅವಾಗ ಎಲ್ಲರೂ ನನಗೆ ಹೇಳಿದ್ರು ಏನಂತ, ಫಸ್ಟು ಪಾಪು ನಿನ್ನ ಹೆಲ್ತು, ಆಮೇಲೆ ನೀನು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಟ್ರಾವೆಲಿಂಗ್ ಮಾಡಬೇಡ, ಎಲ್ಲ ಸ್ಟಾಪ್ ಮಾಡು ಅಂತ ಹೇಳಿದರು. ಅವಾಗ ಆಕಾಶ್, ಇಲ್ಲ ನಾನಿದ್ದೀನಿ, ನಾನು ಕರ್ಕೊಂಡು ಹೋಗ್ತೀನಿ, ನಂದೆಲ್ಲ ಕೆಲಸ ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ, ಅವಾಗ ಅವಾಗ ಇನ್ನೂ ಇವ್ರು ಇಂಗ್ಲೀಷ್ ಪೇಪರ್ ನಡೆಸ್ತಾ ಇದ್ರು, ಇವ್ರದ್ದೇ ಆದಂಥ ಓನು ಈವ್ನಿಂಗ್ ಟುಡೇ ಅಂತ ಹೇಳಿ, ಈವ್ನಿಂಗ್ ಪೇಪರು ಇಂಗ್ಲೀಷ್ ಆರ್ಟಿಕಲ್ ಎಲ್ಲ ಬರಿತಾ ಇದ್ರು ವೀಕ್ ಡೇಸ್.
ಟುಡೇ, ಹೌದು. ಹ್ಮ್ ಸರ್, ಇದಕ್ಕಿಂತ ಬಿಫೋರ್ ನೀವು ಮ್ಯಾನೇಜ್ಮೆಂಟ್ ಗಳನ್ನ ಎದುರು ಹಾಕೊಂಡು ಎಂಪ್ಲಾಯೀಸ್ ವೈಸ್ ನಿಂತು ಜಾಬ್ ಬಿಟ್ಟಿದ್ದು ತಾನೆ?
ಎಸ್ ಟಿ ವಿ ಅಂತ ಹೇಳ್ಬಿಟ್ಟು ನಿಮಗೆ ಜನಶ್ರೀ ಚಾನಲ್ ಗೊತ್ತಿದೆ. ಇವತ್ತು ಆ ಚಾನಲ್ ಇಲ್ಲ, ಹಂಗಾಗಿ ಚಾನಲ್ ಹೆಸರು ಹೇಳ್ತಿದ್ದೀನಿ. ಜನಶ್ರೀ ಚಾನಲ್ನ ಬ್ರಾಡ್ಕಾಸ್ಟ್ನ ಕಟ್ ಮಾಡಿಸಿದ್ದೆ ನಾನು. ಯಾಕೆ ಅಂತ ಅಂದರೆ ನಾನ್ನೂರು ಜನ ಎಂಪ್ಲಾಯೀಸ್ಗಳಿಗೆ ಸ್ಯಾಲರಿ ಇಲ್ದಲ್ಲದಲೆ ಕೆಲಸ ಮಾಡಿಸ್ಕೊಂಡು ಮೂರು ನಾಲ್ಕು ತಿಂಗಳು ಮಾಡಿಬಿಟ್ಟಿದ್ರು. ನನಗೇನು ಅಂತಂದರೆ ನಾನು ಇನ್ನೊಬ್ಬರಿಂದ ಏನನ್ನು ಫ್ರೀಯಾಗಿ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಲ್ಲ, ಮತ್ತು ನನ್ನಿಂದ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಬಾರ್ದು. ಈ ಒಂದು ಅಜೆಂಡಾ ನನಗೆ ಮುಂಚಿಂದ. ಸೊ ಮುನ್ನೂರು ಜನ ದಿನನಿತ್ಯ ಬ್ಯಾಚುಲರ್ಸ್ಗಳು ಎಲ್ಲೋ ಚಿಕ್ಕ ಚಿಕ್ಕ ಪುಟ್ಟ ಒನ್ ಅವರ್ ಕೆ ರೂಮ್ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ, ಅಂಥವ್ರಿಗೆಲ್ಲ ಸಂಬಳ ಕೊಡಲಿಲ್ಲ ಆ ಸಮಯದಲ್ಲಿ. ಸೊ ಅದು ನನಗೆ ಈಗೋ ಹರ್ಟ್ ಆಯಿತು. ಆ್ಯಂಡ್ ನಾನು ಸ್ಟ್ರೈಟ್ ಅವೇ ಹೇಳಿದೆ, ನೀವು ನನ್ನ ಕೆಲಸದಿಂದ ತೆಗಿತೀರಾ, ನೆಕ್ಸ್ಟ್ ಫ್ರಾಕ್ಷನ್ ಆಫ್ ಸೆಕೆಂಡ್ ನಾನು ಪೇಮೆಂಟ್ ಕ್ಲಿಯರ್ ಮಾಡ್ತಿದ್ದಂಗೆ I am ready to resign ಅಂದ್ಬಿಟ್ಟು ರಿಸೈನಿಂಗ್ ಲೆಟರ್ ಇಟ್ಬಿಟ್ಟು ನಾನು ಸಂಬಳ ಕ್ಲಿಯರ್ ಮಾಡಿಸ್ಕೊಂಡು ಆಚೆ ಬಂದೆ. ಆವತ್ತಿನ ದಿನ ನಾನ್ನೂರು ಜನ ಎಂಪ್ಲಾಯೀಸಿಗೆ ನಾನು ಸ್ಯಾಲ್ರಿ ಮಾಡಿಸ್ಬಿಟ್ಟು ನನ್ನ ಕೆಲಸ ಬಿಟ್ಟು ಆಚೆ ಬಂದೆ.
ಪೇಪರ್ ಝೋನ್ ಆಮೇಲೆ ಶುರು ಆಯ್ತಾ ಪ್ಲಾನು?
ಪೇಪರ್ ಝೋನ್ ಆಮೇಲೆ ಸ್ಟಾರ್ಟ್ ಆಯ್ತು. Paper zone started late ಸರ್.
ಯಾಕೆ ಸ್ಯಾಲ್ರಿ ಕೊಟ್ಟಿರ್ಲಿಲ್ಲ ಅಲ್ಲಿ?
ಇವತ್ತು ಬ್ರಾಡ್ಕಾಸ್ಟ್ ಚಾನಲ್ಗಳು ಬಹಳ ಕಷ್ಟ ಇದೆ ಸರ್ ಚಾನಲ್ ನಡೆಸೋದು. ಸರ್ ಮುಂಚೆ ನಾವೆಲ್ಲ ಅಡ್ವರ್ಟೈಸ್ಮೆಂಟು ಸ್ಯಾಟಲೈಟ್ ಮೇಲೆ ಡಿಪೆಂಡ್ ಆಗ್ತಾ ಇದ್ವಿ, ರೇಟಿಂಗ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇದ್ವಿ, ನಂಬರ್ ಆಫ್ ಚಾನಲ್ಸ್ ಕಡಿಮೆ ಇತ್ತು. ನಿಮ್ಮ ಸಮಯದಲ್ಲಿ ಇ ಟಿ ವಿ, ಉದಯ ಬಿಟ್ಟರೆ ಬೇರೆ ಆಪ್ಷನ್ನೇ ಇರಲಿಲ್ಲ, ಬಿಟ್ಟರೆ ಡಿ ಡಿ. ಸರ್ ಈಗ ಆಪ್ಷನ್ ಎಷ್ಟಾಗಿದೆ ಸರ್ ಎಂಟರ್ಟೈನ್ಮೆಂಟ್ಗೆ? ಎಷ್ಟು ಚಾನಲ್ ಇದೆ ಸರ್? ಎಷ್ಟು ಇನ್ಫೋಟೈನ್ಮೆಂಟ್ ಚಾನಲ್ಸ್ ಇದೆ ಸರ್? ಎಷ್ಟು ಡಿಜಿಟಲ್ ಚಾನಲ್ಸ್ ಇದೆ ಸರ್? ಎಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಇದೆ ಸರ್? ಇವತ್ತು ಎಷ್ಟು ಡಬ್ಡ್ ವರ್ಷನ್ಸ್ಗಳು ಬರ್ತಿದೆ ಸರ್ ನಿಮಗೆ? Auto A I generation content ಎಷ್ಟಿದೆ ಸರ್ ನಿಮಗೆ? ಕಾಮಿಕ್ಸ್ ಎಷ್ಟಿದೆ ಸರ್ ನಿಮಗೆ? ಎಂಟರ್ಟೈನ್ಮೆಂಟ್ ನಮ್ಮ ಸುತ್ತ ತುಂಬ್ಕೊಂಡ್ಬಿಟ್ಟಿದೆ. ಸೊ ಇವತ್ತು ಒಂದು ಬ್ರಾಡ್ಕಾಸ್ಟ್ ಸಂಸ್ಥೆ ನಡೆಸೋದು ತುಂಬಾ ಕಷ್ಟ ಇದೆ. ನಿಮಗೆ ಗೊತ್ತಿರ್ಬೋದು, ಮ್ಯಾನ್ ಪವರ್ಗೆ ಒಂದೊಂದು ಮ್ಯಾನ್ ಪವರ್ಗೆ ಈ ಕ್ರಿಯೇಟಿವ್ ಫೀಲ್ಡಲ್ಲಿ ಎಂಡ್ಲೆಸ್ ಸ್ಯಾಲರಿ ಕೊಡ್ಬೇಕು ನೀವು. It's not fixed salary, it's an endless salary. And these are gig based task. Gig based ಅಂದರೆ ಗೊತ್ತಿರ್ಬೋದು ನಿಮಗೆ, ಈ ಫೀಲ್ಡಿಗೆ ಯಾವುದೇ ರೀತಿಯಾದಂಥ ಸೆಕ್ಯೂರಿಟಿ ಇಲ್ಲ. ಹಾಗಾಗಿ ಇಲ್ಲಿ ಬಂದು ಕೆಲಸ ಮಾಡುವಂತಹ ವ್ಯಕ್ತಿಗಳು ಹೆಚ್ಚು ಸಂಭಾವನೆಯನ್ನು ಪಡೀತಾರೆ ಮತ್ತು ಅತಿ ಹೆಚ್ಚು ಸಂಭಾವನೆಯನ್ನು ನಿರೀಕ್ಷಿಸ್ತಾರೆ.
ಮತ್ತೆ ಇದು ಆರ್ಗನೈಸ್ಡ್ ಆ, ಇಲ್ಲಿ ಸ್ಟ್ರಕ್ಚರಲ್ ವರ್ಕ್ ಆಗಲ್ಲ, organised industry ಅಲ್ಲ ಇದು.
ಸ್ಟ್ರಕ್ಚರಲ್ ವರ್ಕ್ ಆಗೋದಿಲ್ಲ. It's not an organised organised industry ಅಲ್ಲ. It will fail, it will rise and fail.
So ನೀವು ಬೇ ನೀವು ಅಷ್ಟೇ ಬೇಸ್ ಸಿಗ್ಬೇಕು ಅನ್ನೋ ಕಾರಣಕ್ಕೆ ಕ್ಯಾಮ್ರಾಮ್ಯಾನ್ ಆಗಿ ಜಾಯ್ನ್ ಆಗಿದ್ದು, ರೈಟ್?
ಹಾ, ನಾನು ಫಸ್ಟು
ಕ್ಯಾಮ್ರಾಮ್ಯಾನ್ ಆಗ್ಬೇಕು ಅಂತ ಹೊರಟಿರೋದಲ್ಲ ಇಲ್ಲಿ.
ನಾನು ಕ್ಯಾಮ್ರಾಮನ್ ಆಗಬೇಕು ಅಂತ ಹೇಳಿ ಇಂಡಸ್ಟ್ರಿ ಬಂದು ಚೂಸ್ ಮಾಡ್ದವನಲ್ಲ. ನನ್ನ ಕ್ಯಾಮ್ರಾ ಬಗ್ಗೆ ತಿಳ್ಕೊಬೇಕು, ನನಗೊಂದು ಎಂಟ್ರಿ ಲೆವೆಲ್ ಅಂತೀವಲ್ಲ, ಏ ನನಗೊಂದು ಆತ್ಮವಿಶ್ವಾಸ ಮತ್ತು ನನಗೆ ಯಾವಾಗಲೂ ಒಂದು ಧೈರ್ಯ. ನನ್ನನ್ನು ಈಗಲೂ ಕೂಡ ನನ್ನೂರಲ್ಲಿ ಮತ್ತೆ ಕೆಲವೊಂದಷ್ಟು ಜನ ಸ್ನೇಹಿತರುಗಳು ಹೇಳ್ತಿದ್ರೆ, ಏ ಪ್ರಳಯಾಂತಕ ಗುರು ನೀನು ಅಂತ. ಸರ್, ನಾನು ಅವತ್ತಿನ ದಿನ ರಾಜ್ ನ್ಯೂಸ್ಗೆ ನಮ್ಮ ಚಂದ್ರು ಅಂತ ಹೇಳಿ ಮತ್ತೆ ಹಮೀದ್ ಪಾಳ್ಯ ಅವರು ನನ್ನನ್ನು, ಹಮೀದ್ ಪಾಳ್ಯ ಗೊತ್ತಾ ನಿಮಗೆ? ನನ್ನನ್ನೇನಾದ್ರು ಹೌದು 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 ಎಕ್ಸಾಕ್ಟ್ಲಿ, ಅವ್ರೇನಾದ್ರು ನನ್ನನ್ನು ಕರೆದು ಅವಕಾಶ ಕೊಟ್ಟು ಒಳಗಡೆ ಒಂದು ಎಂಟ್ರಿ ಕೊಡಲಿಲ್ಲ ಅಂತ ಅಂದಿದ್ರೆ ರಾಜ್ ನ್ಯೂಸ್ಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಇವತ್ತು ನಾನು ಇಲ್ಲಿ ಇರ್ತಿರ್ಲಿಲ್ಲ ಸರ್.
ಅವರು ಇ ಟಿ ವಿಯಿಂದನೇ.
ಅವತ್ತು ನಾನು ಎಂಟ್ರಿಗೋಸ್ಕರ ಕ್ಯಾಮ್ರಾ ಹಿಡ್ಕೊಂಡು ಒಳಗಡೆ ಹೋದೆ, ಹಿಡ್ಕೊಂಡೋಗಿ ಮೂರೇ ತಿಂಗಳಿಗೆ ಆಚೆ ಬಂದ್ಬಿಟ್ಟೆ. ಕ್ಯಾಮ್ರಾ ಇಷ್ಟೇನಾ ಅಂತ ನನಗೆ ಅವತ್ತೇ ಅನಿಸಿತ್ತು ಅಷ್ಟೆ.
ಆಮೇಲೆ ಆಂಕರ್ ಆದ್ರಿ.
ಅವರು ಹೆಚ್ಚು ಕಡಿಮೆ ನನ್ನ ಇಂಟರ್ವ್ಯೂ ಫುಲ್ ಚೆನ್ನಾಗಿ ನೋಡಿ
ಅವ್ರು ಜನಶ್ರೀ ಚಾನೆಲ್ ಚೀಫ್ ಇದ್ರಲ್ಲ, ಅವ್ರ ಹೆಸರು ಏನೋ ಹೆಸರಿತ್ತು ಅವ್ರದ್ದು, ಮರ್ತೋಗ್ಬಿಟ್ಟೆ ಜನ.
ಸರ್. ಜನಶ್ರೀ ಆಕ್ಚುಲಿ ಒಂದು ನೂರೈವತ್ತು ಸಲ ಶಟ್ ಡೌನ್ ಆಗಿ ಶಟ್ ಶಟ್ರ್ ಹೇಳಿದ್ರು ಸರ್. ಶಟ್ರ್ ಎಳಿತಾರೆ, ಅವಾಗವಾಗ ಎತ್ತುತ್ತಾರೆ. ಜನಶ್ರೀ, ಸಮಯ ನ್ಯೂಸು ಇವೆಲ್ಲ ಕಾಮನ್ನು. ಪಾಪ ನಾನು ಚಾನಲ್ಗೆ ಡಿಗ್ರೇಡ್ ಮಾಡಿ ಮಾತಾಡ್ತಾ ಇಲ್ಲ.
ಬಟ್ ಅದು ಒಳ್ಳೆ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋದಲ್ವಾ ಜನ
ಎಕನಾಮಿಕ್ ಸ್ಟೇಬಲ್ ಸರ್, ನೀವು ಇಷ್ಟನ್ನೇ ತಿಳ್ಕೊಳ್ಳಿ, ಎಕನಾಮಿಕಲಿ ಸ್ಟೇಬಲ್ ಇರುವಂತಹ ಪೊಲಿಟಿಷಿಯನ್ಗಳಿಂದ ನಡ್ಸಕ್ಕಾಗ್ತಾ ಇಲ್ಲ ಒಂದು ಬ್ರಾಡ್ಕಾಸ್ಟ್ ಇಂಡಸ್ಟ್ರಿನ ಅಂತ ಅಂದ್ರೆ, does it possible to run a broadcast channel by a businessman? Yes, if is a business aspect person. ಬಿಸ್ನೆಸ್ನ ದೃಷ್ಟಿಕೋನದಿಂದ ಬ್ರಾಡ್ಕಾಸ್ಟ್ ಚಾನೆಲ್ನ ನೋಡಿದ್ರೆ ಮಾತ್ರ ಆತ ಚಾನೆಲ್ ನಡೆಸ್ತಾನೆ. ಯಾವುದೋ ಇನ್ಫ್ಲೂಯೆನ್ಷಿಯಲ್ನಿಂದ ಕಾಂಟ್ರವರ್ಸಿಗಳನ್ನ ಬೆನ್ಮೇಲೆ ಹಾಕ್ಕೊಂಡು ಕೇಸಸ್ಗಳನ್ನ, ಎಫ್ ಐ ಆರ್ಗಳನ್ನ ಕೇಸ್ ಮೇಲೆ ಕೇಸ್ನ ಮಾಡಿಕೊಂಡು ನಾನು ಏನೋ ಮಾಡ್ತೀನಿ ಅಂತ ಅಂದರೆ, here there is no chance to survive in this industry. This a very vast industry.
News, ಅದರಲ್ಲೂ ನ್ಯೂಸ್ ಇಂಡಸ್ಟ್ರಿ ತುಂಬಾ dangerous.
Especially sir, you name the channel Kasturi ಇವತ್ತಿದೆಯಾ ಸರ್?
ಇಲ್ಲ, ಅದು ಇವತ್ತು ಕಾಣಿಸ್ತಾ ಇಲ್ಲ.
ಎಂತ ಬ್ಯಾಕ್ ಗ್ರೌಂಡ್ ಇದೆ ಗೊತ್ತಾ ಅದಕ್ಕೆ? ನಾನು ಹೇಳಬಾರ್ದು ಅದನ್ನ, because ಅವ್ರು ಇನ್ನೂ ಇನ್ನ ಪೊಲಿಟಿಕಲ್ ಅಲ್ಲಿ ಇದ್ದಾರೆ, ಜನರಿಗೆ ಗೊತ್ತದು. ಜನಶ್ರೀ ಎಂತ ಬ್ಯಾಕ್ ಗ್ರೌಂಡ್ ಇದೆ ಗೊತ್ತಾ ಅದಕ್ಕೆ ಸರ್? ಇಡೀ ಕರ್ನಾಟಕ ಅರ್ಧ ಕೊಂಡ್ಕೊಂಡ್ಬಿಡ್ತಾರೆ ಅವರು ಮಾಲೀಕರು, ಅಷ್ಟು ಕೆಪಾಸಿಟಿ ಇದೆ, ಅಷ್ಟು ಸ್ಟೇಕ್ ಹೋಲ್ಡಿಂಗ್ಸ್ ಇದೆ ಅವ್ರದ್ದು ಶೇರ್ ಮಾರ್ಕೆಟಲ್ಲಿ. People might not know this, but ಅವ್ರ ಸ್ಯಾಲ್ರಿ ಕೊಡೋ ಯೋಗ್ಯತೆ ಇಲ್ಲ ಅವ್ರುಗಳಿಗೆಲ್ಲ. ಇನ್ನೊಂದು ಚಾನಲ್ ಹೇಳ್ತೀನಿ, ಸಮಯ ಸಮಯ ಮುಚ್ಚೋಗಿದೆ, ಅದಕ್ಕೆ ಹೆಸರು ಹೇಳ್ತಾ ಇದ್ದೀನಿ. ಅದ್ರ ಓನರ್ ಯಾರು ಗೊತ್ತಾ ನಿಮಗೆ?
ಇಲ್ಲಪ್ಪ, ನೀವೇ ಹೇಳ್ಬೇಕು, ನಾವು ಅದು ಆ ಕಡೆ.
ಎಷ್ಟು ಕೋಟಿ ಅವ್ರದ್ದು ಟ್ರಾನ್ಸಾಕ್ಷನ್ ಇದೆ, ಜನರಿಗೆ ಸಂಬಳ ಕೊಡೋಕ್ಕಾಗಲ್ಲ ಎಂಪ್ಲಾಯೀಸ್ಗಳಿಗೆ
ಯಾಕೆ ಕೊಡಲ್ಲ ಅಂತ, ಕೊಡಕ್ ಆಗಲ್ಲ ಅಂತನೋ ಅಥವಾ ಇಂಟೆನ್ಷನಲಿ ಕೊಡಲ್ಲ?
ಸರ್. ಅವ್ರು ಇಂಟೆನ್ಷನಲಿ ಕೊಡಲ್ಲ ಸರ್, ಇವ್ರಿಗೆ ಬೇರೆ ಆಪ್ಷನ್ ಇಲ್ಲ ಸರ್. ಇದೊಂದು ಫೀಲ್ಡ್ ಹೆಂಗಿದೆ ಗೊತ್ತಾ ಜರ್ನಲಿಸಮ್ಮು? ಇವತ್ತೊಂದು ಸತ್ಯ ಹೇಳ್ತೀನಿ ಕೇಳಿ ನಿಮಗೆ ಸರ್. ಇಲ್ಲಿ ಬಂದವ್ರು ಮತ್ತೆ ಇದರಿಂದ ಆಚೆ ಹೋಗಲ್ಲ. ಸಿನಿಮಾದಲ್ಲಿ ಹೋಗಿ ಇಡ್ಲಿ ತಿಂದವರು ಮತ್ತೆ ನಾಳೆ ದಿನ ಇಡ್ಲಿ ಬಂದು ತಿಂದೇ ತಿಂತಾರೆ. ಉಪವಾಸ ಇದ್ದಾದ್ರೂ ಕೆಲಸ ಮಾಡ್ತಾರೆ ಅಲ್ಲಿ. ಇದು ಅಷ್ಟೇ, ಒಂದ್ಸಲ ಬಣ್ಣ ಹಚ್ಚಿ ನೋಡಿ ನೀವು ಮೇಕಪ್ಪು, ಆ ಬಣ್ಣದ ಗೀಳು ನಿಮ್ಮನ್ನು ಬಿಡೋದೇ ಇಲ್ಲ. ನಾಳೆ ಮತ್ತೆ ಬಣ್ಣ ಹಚ್ಚೇ ಹಚ್ಚುತ್ತೆ, ನೀವು ಅದರಿಂದ ಆಚೆ ಬರೋದಕ್ಕೆ ಆಗಲ್ಲ. ಬಟ್ ಬೇರೆ ಫೀಲ್ಡ್ ಹಂಗಲ್ಲ. ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀರಾ, ಸಾಫ್ಟ್ವೇರ್ ಬಿಟ್ಟು ನೀವು ಬೇರೆ ಕಂಪನಿಗೆ ಹೋಗಿ ಜಾಯಿನ್ ಆಗ್ತೀರಾ because ಹೈಕಿಗೋಸ್ಕರ. ಇಲ್ಲಿ ಹೈಕಿಗೆ ಎಲ್ಲಿ ಹೋಗ್ತೀರಾ? ಇಲ್ಲೇ ಇರಬೇಕು. ಇದೇ ಹತ್ತು ಚಾನಲ್ಲು, ಇದೇ ಹತ್ತು ಪತ್ರಿಕೆ, ಇದೇ ಹತ್ತು ಬ್ಯಾನರ್ಗಳು, ಇದೇ ಹತ್ತು ಪ್ರೊಡಕ್ಷನ್ಸು. ಅದು ಬಿಟ್ಟರೆ ಬೇರೆ ನಿಮ್ಗೆ ಆಪ್ಷನ್ನೇ ಇಲ್ಲ. ಒಂದು
ಸೊ ಕೊಟ್ಟರು ನಡೆಯುತ್ತೆ, ಕೊಟ್ಟಿಲ್ಲ ಅಂದ್ರೂ ನಡೆಯುತ್ತೆ.
ನಡೆಯುತ್ತೆ, ಬಂದೇ ಬರ್ತೀರಾ, ಮಾಡೇ ಮಾಡ್ತೀರಾ. ತಿನ್ನೋದಕ್ಕೋಸ್ಕರನಾದ್ರು ಕೊನೆ ವೇಳೆ ಬರ್ತೀರಾ ಸರ್ ನೀವು? ಹೊಟ್ಟೆ ಸಾಕೋದಕ್ಕೋಸ್ಕರನಾದ್ರೂ ಬರ್ತೀರಾ? ನಿಮ್ಮನ್ನ ನಿಮ್ಮ ನಿಮ್ಮನ್ನ ನೀವು ಸಾಕೊಳಕ್ಕಾಗ್ದಲೇ ಇದ್ರು ನಿಮ್ಮ ಹೊಟ್ಟೆ ಸಾಕೋದಕ್ಕಾದ್ರೂ ನೀವು ಈ ಕೆಲಸ ಮಾಡೇ ಮಾಡ್ತೀರಾ. ಈ ಇಂಡಸ್ಟ್ರಿ ಕರ್ಮನೇ ಇದು. ಇಲ್ಲಿ ಯಾರು ಉದ್ಧಾರ ಆಗಲ್ಲ ಸರ್, ಇಲ್ಲಿ ಯಾರು ಹಣ ಗಳಿಸೋಕ್ಕಾಗಲ್ಲ ಸರ್. ನಮ್ಮ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಪತ್ರಕರ್ತನಾದ್ರೆ ಸಾಕಷ್ಟು ಹಣ ಗಳಿಸ್ಬೋದು
ಅಲ್ಲ, ಅದರಲ್ಲಿ ತುಂಬಾ ಜನ ಈಗ ಪತ್ರಕರ್ತರಾಗಿ ಫೇಮಸ್ ಆಗಿ ಈ ಮೀಡಿಯಾ ಬರೋಕ್ಕಿಂತ ಮುಂಚೆನೆ ತುಂಬಾ ಜನ ಆ, ಪತ್ರಕರ್ತರಾಗಿ ದುಡ್ಡು ಮಾಡಿರೋರು ಇದಾರಲ್ಲ.
ಸರ್. ಬಹಳ ಜನರಿಗೆ ಗೊತ್ತಿರಲ್ಲ ಸರ್, ಪತ್ರಿಕೋದ್ಯಮ ಅನ್ನೋದೇನಿದೆಯಲ್ಲ, this is a ಏನಂತಾರೆ, ಒಂದು ಕಲರ್ಫುಲ್ ಲೋಕ ಇದು. ಈ ಕಲರ್ಫುಲ್ ಲೋಕದಲ್ಲಿ ಬಂದ ಮೇಲೆ ಜನರಿಗೆ ಕಲರ್ಫುಲ್ ಆಗಿ ಕಾಣಿಸ್ತಾರೆ. ಆದ್ರೆ ಅವ್ರು ಇಲ್ಲಿಗೆ ಬರೋಕ್ಕಿಂತ ಮುಂಚೆನೆ ಅವ್ರು ಸೆಟಲ್ಡ್ ಆಗ್ಬಿಟ್ಟಿರ್ತಾರೆ. ಸೆಟಲ್ಡ್ ಆಗಿದ್ದಾಗ ಆ ವ್ಯಕ್ತಿಯ ಹೆಸರು ಮತ್ತೆ ವ್ಯಕ್ತಿತ್ವ ಜನರಿಗೆ ಗೊತ್ತಿರಲ್ಲ. ಆದ್ರೆ ಆತ ಒಬ್ಬ ಪತ್ರಿಕೋದ್ಯಮಿ ಆದ್ಮೇಲೆ, ಶಿಫ್ಟ್ ಆದ್ಮೇಲೆ ಹಣನೂ ಇರುತ್ತೆ, ಬ್ಯಾಕ್ಗ್ರೌಂಡು ಇರುತ್ತೆ, ಬಿಲ್ಡಪ್ಪು ಇರುತ್ತೆ, ಜೊತೆಗೆ ಹೆಸರು ಬರಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆಗ ಜನರಿಗೆ ರೆಕಗ್ನೈಸ್ ಆಗಕ್ ಶುರು ಆಗತ್ತೆ ಈ ಪರ್ಸನ್ ಯಾರು ಅಂತ. ಆಗ ಅನ್ಕೊಂತಾರೆ ಜನ, ಪತ್ರಿಕೋದ್ಯಮಕ್ಕೆ ಬಂದು ಈತ ಹಣ ಮಾಡ್ದ ಸರ್. ಇವತ್ತು ಗೊತ್ತಾ, ಎಷ್ಟೋ ಜನ ಯೂಟ್ಯೂಬರ್ಸ್ ಇವತ್ತು I am having jet flight, private jet flight ಅಂತ ವ್ಲಾಗಿಂಗ್ ಮಾಡ್ತಾರೆ. I am having a four B H K villa ಅಂತ ವ್ಲಾಗಿಂಗ್ ಮಾಡ್ತಾರೆ. ಅಷ್ಟು ಜ ಆ ಒಂದು ಎರಡು ವಿಡಿಯೋಗಳಿಂದ ಕೆಲವೇ ಕೆಲವೊಂದಷ್ಟು ಜನ ಮಾಡುವಂತಹ ಕಂಟೆಂಟ್ ಇಂದ ಎಷ್ಟು ಜನರ ಬಾಳು ಬೀದಿಲಿದೆ ಗೊತ್ತಾ ಇವತ್ತು ಯೂಟ್ಯೂಬ್ ಮಾಡೋರ್ದು. ಆ ಕನ್ಸಿಗೆ ಗೀಳಿಡ್ತಾರೆ ಸರ್.
ನಿಜವಾಗ್ಲೂ ಜೆಟ್ ಫ್ಲೈಟ್ ಇರುತ್ತಾ ಅವ್ರ ಹತ್ರ?
ನಿಜವಾಗ್ಲೂ ಇರುತ್ತೆ ಸರ್. ಸರ್, ನಾನು ನಿಮಗೊಂದು ಅಜೆಂಡಾ ಹೇಳ್ತೀನಿ ಕೇಳಿ. ಯೂಟ್ಯೂಬ್ ಚಾನಲ್ ನಡೆಸೋರಲ್ಲಿ ಒಂದು ಲಕ್ಷಕ್ಕೆ ಹತ್ತು ಜನದ ಹತ್ರ ಜೆಟ್ ಫ್ಲೈಟ್ ಇರುತ್ತೆ. ಒಂದು ಲಕ್ಷಕ್ಕೆ ಹತ್ತು ಜನ ಸಕ್ಸಸ್ಫುಲ್ ಯೂಟ್ಯೂಬರ್ಸ್ ಆಗಿರ್ತಾರೆ. ಒಂದು ಮುಂಗಾರು ಮಳೆ ಬಂದು ನೂರು ಮುಂಗಾರು ಮಳೆ ಆಯ್ತು, ನೂರು ಜನ ಪ್ರೊಡ್ಯೂಸರ್ಸ್ ಬೀದಿಗೆ ಬಿದ್ರು, ಜ್ಞಾಪಕ ಇಟ್ಕೊಳ್ಳಿ. ಸೇಮ್ ಅಜೆಂಡಾ ಇಲ್ಲೂನು ಇದೇ ಯೂಟ್ಯೂಬು.
ಈ ಯೂಟ್ಯೂಬಲ್ಲಿ ಹತ್ತು ಜನ ಸಕ್ಸಸ್ಫುಲ್ ಆಗಿರ್ತಾರೆ ಒಂದು ಲಕ್ಷ ಜನರಲ್ಲಿ. ಆ ಒಂದು ಲಕ್ಷ ಜನರು ಮಾಡುವಂತಹ ಸ್ಟೈಲ್, ಪ್ಯಾಷನ್ನು, ಕಾಸ್ಟ್ಯೂಮು, ಅವ್ರ ಐಡೆಂಟಿಟಿ, ಅವ್ರ ಬಿಲ್ಡಪ್ ಶಾಟ್ಸ್ನ ನೋಡಿಕೊಂಡು ಇಲ್ಲಿ ಇನ್ನ ಒಂಬತ್ತು ಒಂಬ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಜನ ಬೀದಿಗೆ ಬೀಳ್ತಾರೆ.
Copy copy copy.
ಅಷ್ಟೊಂದು ಕ್ರೇಜ್ ಇದೆಯಾ?
Sir, ಇವತ್ತು ನೀವು ಯಾವನೋ ಒಂದು ಜೆಟ್ ಫ್ಲೈಟ್ ಇರೋ ವಿಡಿಯೋ ನೋಡಿದ್ರಿ, ನಾನು ಯೂಟ್ಯೂಬರ್ ಆದರೆ ನಾಳೆ ಜೆಟ್ ಫ್ಲೈಟ್ ತೊಗೊಬೋದು. ಆದರೆ ನಮ್ಮಲ್ಲಿ ಮೂರ್ಖತನ ಎಷ್ಟಿದೆ ನೋಡಿ.
ಅಲ್ಲ, ಅದು ಪ್ಯಾಷನ್ ಇರಬೇಕು, ಮಾಡುವಂತ ಪ್ಯಾಷನ್ನು ಪರ್ಶ್ಯೂರೆನ್ಸ್ ಇರಬೇಕು.
ಸರ್, ಅವನ ಜೆಟ್ ಫ್ಲೈಟ್ನ ತಗೊಳ್ಳೋದಕ್ಕೆ ಎಷ್ಟು ವರ್ಷ ಅವನು ಗೇದಿದ್ದಾನೆ. ನಮ್ಮಲ್ಲಿ ಗೇದಿದ್ದಾನೆ ಅಂತಾರೆ ಕನ್ನಡದಲ್ಲಿ, ಅಚ್ಚ ಕನ್ನಡ ಪದ, ತಪ್ಪು ತಿಳ್ಕೊಬೇಡಿ. ಅಂದ್ರೆ ಎಷ್ಟು ಮಣ್ಣೊತ್ತಿದಾನ ಅವನು, ಅದನ್ನ ಯಾರು ಕ್ಯಾಲ್ಕುಲೇಟ್ ಮಾಡಲ್ಲ.
ಹಗ್ಲು ರಾತ್ರಿ ನಿದ್ದೆ ಬಿಟ್ಟು ವಿಡಿಯೋ ಹಿಂದೆ ಓಡಿರ್ತಾರೆ. ಫಸ್ಟು ಪ್ಯಾಷಂಟಾಗಿ ಕೆಲಸ ಮಾಡಿರ್ತಾರೆ.
ಎಷ್ಟು ಸೈಕೋಗಳಾಗಿದ್ದಾರೆ ಗೊತ್ತಾ ಯೂಟ್ಯೂಬರ್ಸು. ನಾನು ಇತ್ತೀಚೆಗೆ ಡಿಜಿಟಲ್ ಮಾಧ್ಯಮ ಅಕಾಡೆಮಿ ಅಂತ ಒಂದು ಸ್ಟಾರ್ಟ್ ಮಾಡಿದೆ, to guide the people who for the future creators ಅಂತ. ಎಷ್ಟು ಜನ ಹುಚ್ಚರು ಸೈಕೋಪ್ಯಾಥೆಟಿಕ್ ಆಗಿದ್ದಾರೆ, ಕಚ್ಚಡ ಕಚ್ಚಡ ಕಂಟೆಂಟ್ ಮಾಡ್ತಾರೆ ಯೂಟ್ಯೂಬಲ್ಲಿ. ಅವ್ರಿಗೇನು ಅವರೆಲ್ಲ ಕಂಟೆಂಟ್ ಕ್ರಿಯೇಟರ್ಸಾ?
ಸುಮಾರು ಸಲ ಅವ್ರು ರಿಕ್ವೆಸ್ಟು ಮಾಡ್ತಾರೆ, ನೀವು ಯಾರ್ಯಾರಿಗೂ ಲೈಕ್ ಕೊಡ್ತೀರಾ, ನನಗೂ
ನನಗೆ ಲೈಕ್ ಕೊಡ್ ಸರ್. ಒಬ್ಬ ಮನುಷ್ಯನ ಕಟ್ಟ ಕಡೆಯ ದಟ್ಟ ದರಿದ್ರ ಪ್ರಶ್ನೆ ಯಾವುದು ಅಂತ ಒಬ್ಬ ಮನುಷ್ಯನ ಆತ್ಮದಲ್ಲಿ ಕೇಳ್ಕೊಂಡ್ರೆ ಅವನು ಹೇಳೋದು ಒಂದೇ, ಪ್ರಚಾರ.
ಅದು ನಮ್ಮ ಚಾಣಕ್ಯ ಅವರೇ ಹೇಳಿದ್ದಾರೆ.
ನನಗೂ ಒಂದು ಲೈಕ್ ಕೊಡಿ, ನನಗೂ ಪ್ರಚಾರ ಮಾಡಿ.
ಎಂಥ ಮಟ್ಟಕ್ಕೆ ಇಳಿದಿದ್ದೀವಿ ಸರ್ ನಾವು ಇವತ್ತು. ಯೋಚನೆ ಮಾಡಿ ಒಮ್ಮೆ. ಭಿಕ್ಷೆ ಬೇಡ್ತಿದ್ದೀವಿ, digital beggars. We have become digital beggars. YouTubers are not content creators nowadays.
ಎಲ್ಲರೂ ಅಲ್ಲ, ಕೆಲವರು ಡೆಫಿನೆಟ್ಲಿ ಮಾಡ್ತಾರೆ.
YouTubers are digital beggars.
Officially ಔಪಚಾರಿಕವಾಗಿ ಕಲಿಬೇಕು ಅಂತ ಹೇಳಿದ್ರೆ ಪಿ ಎಚ್ ಡಿನೇ ಲಾಸ್ಟು. ಅದಾದಮೇಲೆ ಎಕ್ಸ್ಟ್ರಾ ಡಿಲೀಟ್ ಬೇಕಾದರೆ ಮಾಡ್ಬೋದು, ಬೇಡ ಅಂದರೆ ಬಿಡ್ಬೋದು. ಡಿಲೀಟ್ ಮಾಡಿದವ್ರಿಗೂ ಕೂಡ ಡಾಕ್ಟ್ರೇಟ್ ಕೊಡ್ತಾರೆ. ಆದರೆ ಪಿ ಎಚ್ ಡಿ ಅನ್ನೋದಿದೆಯಲ್ಲ, ಅದು ಎಲ್ಲರಿಗೂ ಕೂಡ ಅಷ್ಟು ಸುಲಭವಾಗಿ ಒಲಿಯಲ್ಲ ಸರ್. ಅದೊಂದು ತಪಸ್ಸಿದ್ದಂಗೆ. ನಮ್ಮ ತಾಳ್ಮೆ, ನಮ್ಮ ಪರಿಶ್ರಮ, ಅದ್ರ ಜೊತೆಗೆ ನಮ್ಮ ಸಮಯ, ಮತ್ತು ಅದ್ರ ಜೊತೆಗೆ ನಮ್ಮ ಆರ್ಥಿಕ ವ್ಯವಸ್ಥೆ ಎಲ್ಲನೂ ಕೂಡ ನಮಗೆ ಪರೀಕ್ಷೆ ಮಾಡುತ್ತೆ ಆ ಸಂದರ್ಭದಲ್ಲಿ. ಎಷ್ಟೋ ಸಲ ಮೈಂಡ್ ಹೆಂಗಾಗಿರುತ್ತೆ ಅಂತ ಹೇಳಿದರೆ, ಫೀಸ್ ಕಟ್ಟಬೇಕಾಗಿರುತ್ತೆ, ಇಲ್ಲಿ ರಿಪೋರ್ಟ್ ಇನ್ನೂ ರೆಡಿ ಆಗಿರಲ್ಲ, ಮತ್ತೆ ಇನ್ನೊಂದು ಮೂರು ತಿಂಗ್ಳಿಗೆ ಫೀಸ್ ಕಟ್ಟಿರ್ತೀನಿ, ಮತ್ತೆ ಮೂರು ತಿಂಗ್ಳಿಗೆ ಫೀಸ್ ರೆಡ್ಯೂಸ್ ಮಾಡಿರ್ತಾರೆ. ಒಂದಿನ ಹೆಚ್ಚು ಕಡಿಮೆ ಆದರೆ ಮತ್ತೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಕಟ್ಟಬೇಕಾಗಿರುತ್ತೆ. ನಮ್ಮ ಹತ್ರ ದುಡ್ಡಿರುತ್ತೋ ಬಿಡುತ್ತೋ ಗೊತ್ತಿರಲ್ಲ. ಕೆಲವೊಬ್ಬರಿಗೆ ಜೆ ಆರ್ ಎಫ್ ಪಾಸ್ ಆದವ್ರಿಗೆ ಮಾತ್ರ, ಜೆ ಆರ್ ಎಫ್ ಪಾಸ್ ಆದವರಿಗೆ ಮಾತ್ರ ಗೌರ್ಮೆಂಟಿಂದ ಫಂಡ್ ಸಿಗುತ್ತೆ. ಅದು ರೆಗ್ಯುಲರಾಗಿ ಅಟೆಂಡ್ ಮಾಡೋರಿಗೆ ಮಾತ್ರ. ನಾವು ರೆಗ್ಯುಲರಾಗಿ ಅಟೆಂಡ್ ಮಾಡ್ತಾರಲ್ಲ, ಅಂದರೆ ನಾವು ಬೇರೆ ಕಡೆ ಜಾಬ್ ಮಾಡ್ತಾ ಇರ್ತೀವಲ್ಲ, ಅವರೆಲ್ಲ ಪಾರ್ಟ್ ಟೈಮ್ ಅಂತ ಕನ್ಸಿಡರ್ ಮಾಡ್ತಾರೆ. ಫುಲ್ ಟೈಮ್ ಅಂತ ಹೇಳಿದರೆ ಯೂನಿವರ್ಸಿಟಿಗೆ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಗೈಡ್ ಜೊತೆನೇ ಇದ್ದು ಅಟೆಂಡೆನ್ಸ್ ಹಾಕ್ಕೊಂಡು ಅಲ್ಲೇ ಇರಬೇಕಾಗುತ್ತೆ.